2.5 ಎಕರೆ ಹಚ್ಚಿದಾರಲ್ಲ ತಾಳೆ ಕೃಷಿ, ಬೋರಲ್ಲಿ ನೀರು ಎಷ್ಟು ಇಂಚ್ ಇರ್ಬೇಕು ರೀ?
ಹಾಂ ಹಾಂ. ಇದು ಬೋರ್ವೆಲ್ ನೋಡ್ರಿ, ಈಗ ಕಮ್ಮಿ ಅಂದ್ರೆ ಒಂದು 2.5 ಇಂಚ್ ನೀರು ಇರ್ಬೇಕು ರೀ.
ಹಾಂ ಹ್ಞೂ ರೀ.
2.5 ಇಂಚ್ ನೀರಿದ್ರೆ 5 ಎಕರೆ ಸಫಿಷಿಯಂಟ್ ಸಫಿಷಿಯಂಟ್ ಆಗ್ತೈತೆ ರೀ.
5 ಎಕರೆ ಸಫಿಷಿಯೆಂಟ್ ಮಾಡ್ಬೋದು ಸರ್. ಈ ತಾಳೆ ಕೃಷಿ ಬಗ್ಗೆ ಇನ್ನೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಆರ್ಥಿಕವಾಗಿ?
ಆರ್ಥಿಕವಾಗಿ ಹೇಳ್ಬೇಕಂತಂದ್ರೆ ಈ ತಾಳಿ ಏನೊಂದು ನಾವು ಬೆಳೆಯನ್ನು ಮಾಡೀವಿ, ಇದರಿಂದ ಭಾಳ ನಮಗೆ ಅನುಕೂಲ ಆಗೈತೆ ಸರ್.
ಹ್ಞೂ. ಓಕೆ. ಹ್ಞೂ
ಅನುಕೂಲ ಹೆಂಗಾಗೈತಪ್ಪ ಅಂತಂದ್ರೆ, ಈಗ ನಾವು ಆಲ್ರೆಡಿ 7 ವರ್ಷ ಆತು ನಾವು ಕುಂತು, ಏನು ನಮ್ಮ ತೋಟದಾಗ ಕುಂತೀವಿ, ಈಗ 7 ವರ್ಷ ಆಯ್ತು ಇದನ್ನ ಗಿಡ ಹಚ್ಚಿ.
ಹ್ಞೂ ಹ್ಞೂ.
ಈ ಏನು 7 ವರ್ಷದಲ್ಲಿ ಅಂದ್ರೆ 3.5ರಿಂದ 4 ವರ್ಷಕ್ಕೆ ಪೀಕ್ ಸ್ಟಾರ್ಟ್ ಆಯಿತು.
ಓಕೆ ಓಕೆ.
ಮುಂದೆ ಅದು ವರ್ಷ ವರ್ಷ 5 ವರ್ಷ ನಂತರ ಸ್ವಲ್ಪ ಸ್ವಲ್ಪ ಜಾಸ್ತಿ, 6 ವರ್ಷಕ್ಕೆ ಜಾಸ್ತಿ.
ಹ್ಞೂ.
ಈ ಸದ್ಯ ನಮಗೇನಂತಂದ್ರೆ ಮನ್ಯಾಗ ಒಬ್ಬ FDC ನೌಕರಿ ಇದ್ದಾಗ ರೀ, ಮ್ಯಾಕ್ಸಿಮಮ್ ತಿಂಗಳ 35-40 ಸಾವಿರ ರೂಪಾಯಿ ಪಗಾರ ಹೆಂಗೆ ಬೀಳ್ತೈತಿ ಹಂಗೆ ನಮಗೆ ತಿಂಗಳ ತಿಂಗಳ ಅಕೌಂಟಿಗೆ ಬೀಳ್ತೈತಿ ಸರ್.
ಹೌದಲ್ಲ ರೀ. ಹಾಂ. ಪಗಾರ ಬಂದ ಬರ್ತದೆ. ಹಾಂ. ಓಕೆ ಓಕೆ.
ಏನು ಜೀರೋ ಬಜೆಟ್. ಒಂದು ತಿಂಗಳು ಎಷ್ಟು ಖರ್ಚು ಬರ್ತಪ್ಪ ಅಂದ್ರೆ ಅಬ್ಬಬ್ಬ ಅಂದ್ರೆ 1,000 1500 ಅಂದ್ರೆ 2,000.
ಹಾಂ ಹ್ಞೂ ರೀ.
ಮನೆ ಟ್ಯಾಕ್ಟ್ರ್ ಐತೆ ನಮ್ಮದು.
ಹಾಂ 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 ಹ್ಞೂ ರೀ.
ಟ್ಯಾಕ್ಟ್ರಲ್ಲಿ ತೊಗೊಂಡೋಗಿ ಬ್ರಿಡ್ಜ್ ಕಾಟ ಕೊಟ್ಬಿಟ್ಟು ಅಂದ್ರೆ ಅವರು ಪಾಮಾಯಿಲ್ನವರು ತಮ್ಮ ಗಾಡಿ ಹಾಕ್ಕೊಂಡು ಹೋಗಿಬಿಡ್ತಾರೆ ಸರ್.
ಹಾಂ. ಹ್ಞೂ.
ಇದು ಏನೊಂದು ಐತಂದ್ರೆ ಇವತ್ತು ಬೆಳೆ ಕಡ್ದೀವಿ ನಾವು ರೀ.
ಹಾಂ ಹ್ಞೂ ರೀ. ಹ್ಞೂ. ಹೌದಲ್ಲ ರೀ.
ಸುಮಾರು ಇವತ್ತಿನ ಲೆಕ್ಕ ಇವತ್ತು ಚಳಿಗಾಲ ಇನ್ಮೇಲೆ ಭಾಳ ರೇಟ್ ಇದು ಬರ್ತೈತಿ ಇಳುವರಿ ರೀ.
ಹಾಂ. ಬರ್ತೈತೆ ರೀ. ಹಾಂ ಹ್ಞೂ ರೀ ಹ್ಞೂ ರೀ.
ಈಗ ಸದ್ಯ ಅಂತಂದ್ರೆ ನಮ್ದು ಒಂದು ಗೌಡ್ರದ್ದು ನಮ್ಮದು ಕೂಡ ಒಂದೇ ಟ್ಯಾಕ್ಟ್ರದ ಓದಿವ್ರಿ ಇವತ್ತು.
ಹ್ಞೂ ಹ್ಞೂ ರೀ.
ಸುಮಾರು ಒಂದು 3.5-4 ಟನ್ ಲೆಕ್ಕ, 4 ಟನ್ ಲೆಕ್ಕ.
3.5ರಿಂದ 4 ಟನ್. ಒಂದು ಟನ್ನಿಗೆ ಎಷ್ಟು ಬರ್ತದೆ ರೇಟ್?
ಒಂದು ಟನ್ನಿಗೆ ಅವರು 11,100 ಚಿಲ್ಲರೆ ಹಾಕ್ತಾರೆ. ಅದು ಕಡಿಮೆ ಆತಂದ್ರೆ 12,000 ಒಳಗೆ ಬಂತಂದ್ರೆ ಮತ್ತು ಅವರು ಅದನ್ನು 13,500 ಹಂಗೆ ಒಂದು ಟನ್ನಿಗೆ ಕೊಡ್ಬೇಕು ಅನ್ನೋದೊಂದು ಇದು ಮಾಡ್ಯಾರ ಇಲಾಖೆಯವರು.
ಓಕೆ ಓಕೆ. ಹಾಂ. ಹ್ಞೂ ಹ್ಞೂ. ಹಾಂ ಹ್ಞೂ ರೀ.
ಅದನ್ನು ಒಂದು ವರ್ಷಕ್ಕೊಮ್ಮೆ ಹಾಕ್ತಾರೆ ಅವರು, ವರ್ಷಕ್ಕೊಮ್ಮೆ ಹಾಕ್ತಾರೆ ಅದನ್ನು.
ಒಂದು ವರ್ಷಕ್ಕೊಮ್ಮೆ ಆಗ್ತದೆ.
ಹೆಚ್ಚಿನ ಅನುದಾನ ಏನು ಬರ್ತಲ್ಲ ರೀ ಅದು ಅಮೌಂಟು, ಅದು ನಮ್ಗೆ ರೈತಗೆ ಇದು ಹಾನಿ ಆಗುತ್ತೆ 11,000 ಚಿಲ್ಲರೆ ಆದ್ರೆ ಹೇಳಿ ಒಂದು ಸಹಾಯಧನ ಕೊಡ್ತೀರಿ.
ಹ್ಞೂ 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 ಹ್ಞೂ. ಹಾಂ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಒಂದು ಟನ್ನಿಗೆ 2,500 ಅಥವಾ 2,000 ಚಿಲ್ಲರೆ ಹಿಂಗೆ ಅದನ್ನು ಸಹಾಯಧನ.
ಸಹಾಯಧನ ಕೊಡ್ತೈತೆ ರೀ. ಹಾಂ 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 ಹಾಂ. ಅದಕ್ಕೆ ಸಹಾಯಧನನೂ ಕೊಡ್ತಾರೆ ರೀ.
ಅದು 11,000 12,000 ಒಳಗೆ ಬಂದ್ರೆ
ಓ, 12,000 ಒಳಗೆ ಬಂದ್ರೆ. ಓಕೆ.
12,000 ಮೇಲೆ ಬಂದರೆ ಏನಿಲ್ಲ, ಅದು ಆ್ಯಸ್ it ನಡ್ದಂಗೆ ಐತಿ.
ಹಾಂ ಹಾಂ.
ಮತ್ತು ಈ ಹೋದ ಸರಿ ನಮ್ದು 11,000 ಚಿಲ್ಲರೆ ಮಾರೈತಿಲ್ಲ, ಅದಕ್ಕೆ ಅವ್ರು 13,500 ಲೆಕ್ಕಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟು ನಮ್ಮ ಅಕೌಂಟ್ಗೆ ಹಾಕ್ತಾರೆ.
ನಡೀತದೆ. ಹಾಂ ಹ್ಞೂ ರೀ. ಹಾಕ್ತಾರೆ.
ಅದು ಹೋದ ವರ್ಷ ಹಾಕ್ಯಾರ ಕಮ್ಮಿ, ಅದಕ್ಕೆ ಈ ವರ್ಷ ಕೂಡ ಅದನ್ನು ಹಾಕ್ತೇವೆ ಅಂತೇಳಿ ಹಾಕ್ತಾರೆ.
ಹಾಂ. ಕಮ್ಮಿ ಆಯ್ತಪ್ಪ ಅಂದ್ರೆ ಹಾಕ್ತಾರೆ, ಮತ್ತು ಹೆಚ್ಚಿಗಿತ್ತಪ್ಪ ಅಂದ್ರೆ ಮಾರ್ಕೆಟ್ ರೇಟೇ ಕೊಟ್ಬಿಡ್ತಾರೆ.
ಇಲ್ಲ ಇಲ್ಲ, 12,000ಕ್ಕಿಂತ ಮಾರ್ಕೆಟ್ ರೇಟ್ ಹೆಂಗಿರುತ್ತೆ ಆ ಟೈಪು ಅನುಕೂಲ ಐತಿ, ಭಾಳ ಅನುಕೂಲ ಐತಿ.
ಹಾಂ ಹಾಂ ಹಾಂ. 3 ಟನ್ ಅಂತಂದ್ರೆ 12 3 36, ಹೌದಲ್ಲ ರೀ?
36, ಹ್ಞೂ ಹಾಂ ಹಾಂ 36,000 ರೀ.
ಹಾಂ, 36,000 ರೂಪಾಯಿ ಬರ್ತೈತೆ ರೀ. ಹಾಂ ಹಾಂ ಹಾಂ.
ಒಂದು ಎಂತ ಇಲ್ಲ ಅಂದ್ರೂ ನಾ ಹೇಳಿದ್ನಲ್ಲ, ಕಡಿಮೆ ಅಂದ್ರೆ ಚಳಿಗಾಲದಾಗ ಒಂದು 3 ತಿಂಗಳು ಕಡಿಮೆ ರೀ.
ಕಡಿಮೆ ಕಡಿಮೆ ಇರ್ತೈತೆ ರೀ.
ಹ್ಞೂ, ಮುಂದೊಂದು 8-9 ತಿಂಗಳ ಕಡಿಮೆ ಅಂದರೂ ಕೂಡ ಚಳಿಗಾಲದಾಗ ಒಂದು ಟನ್ ಬಂದ್ರೆ ನಮ್ಗೆ ಕಮ್ಮಿ ಅಂದ್ರೆ 12,000 ಯಾರು ಕೊಡ್ತಾರೆ ರೀ ತಿಂಗಳ ತಿಂಗಳ ಸುಮ್ಮನೆ ಖಾಲಿ ಒಂದು 2-3 ತಿಂಗಳ ಒಂದು 1.5 ಟನ್ನು, 1 ಟನ್ನು, 2 ಟನ್ ಹಿಂಗೆ ಬರೋದು ರೀ.
ಹಾಂ ಹಾಂ ಹಾಂ. ಹ್ಞೂ ರೀ. ಹೌದು ಹೌದು ರೀ, ಹೌದು ಹೌದು. ಹಾಂ. ಹೌದು ರೀ, ಹೌದು. ಹ್ಞೂ. ಹಾಂ ಹಾಂ ಹಾಂ.
ಬ್ಯಾಸ್ಗ್ಯಾಗ 3-3.5 ಟನ್ ಬಂದೈತೆ ರೀ ಹೋದ ವರ್ಷ.
ಓಕೆ.
ಈ ಸರಿ ಜಾಸ್ತಿ ಆಗುತ್ತೆ ಅನ್ನೋದು ಅನಿಸಿಕೆ. ಯಾಕೆ ಅನಿಸಿಕೆ ಅಂದ್ರೆ ನಮ್ಮ ಬೀಗರು ಹೇಳ್ಯಾರ ಅವರು, ನಿಮ್ಮ ಆ 7ರಿಂದ 8 ವರ್ಷ ಗಿಡ ಆತಂದ್ರೆ ನಿಮ್ಮ ಮ್ಯಾಕ್ಸಿಮಮ್ ತಿಂಗಳ 40,000 ಮನ್ಯಾಗ ಇದ್ದಾಗ ಅಂತ ಹೇಳ್ಯಾರ ಅವರು.
ಹಾಂ, ಗಿಡ ದೊಡ್ಡದಾಗೈತೆ. ಹ್ಞೂ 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 ಹೌದಲ್ಲ ರೀ?
40,000 ರೂಪಾಯಿ ಮನ್ಯಾಗ ಇದ್ದಾಗ ಒಬ್ಬ ನೌಕರಿ ಇದ್ದಾಗ.
ಓ, ನೌಕರಿ ಇದ್ದಂಗೆ FDCನು.
ನಾ ಹೇಳಿದ್ಮೇಲೆ ಆಗಲ್ರಿ, FDC HDC ಮುಗೀತೀಗ, ಇನ್ನು FDC ರೀ, ಇನ್ನು FDC ಮಾಡೋದು.
ಹಾಂ, FDC.
ಯಾಕಂದ್ರೆ ಈಗ ಮೊನ್ನೆ ಡ್ಯೂಟಿಗೆ ಹೋಗಿ ಮುಂಜಾನೆ 8 ಗಂಟೆಗೆ ಓಡಿ ಹೋಗ್ಬೇಕು, ತಂಬು ಕೊಡ್ಬೇಕು, ಆಮೇಲೆ ಮ್ಯಾಲ ಸಾಹೇಬ್ರು ಏನಂತವ್ರು ಎಣಿಸಿ ಹೋಗ್ಬೇಕು.
Okay okay. ಹಾಂ, ಹ್ಞೂ ಹೌದೌದು.
ಏನು ಎಣಿಸಿಲ್ಲ ಭೂಮಿ ತಾಯಿಗೆ ಊಟ ಏನಾಗಲ್ಲ ನಮ್ಮ ಭೂಮಿ ತಾಯಿ.
ಹಾಂ, ಹೌದು.
ಭೂಮಿ ತಾಯಿ ನೀ ನನ್ನ ಸೇವಾ ಮಾಡಪ್ಪ, ನಿನ್ನ ನಡುವರ ನಿಲ್ಲಿಸ್ತೀನಿ, ನನಗೆ ಉತ್ತಮವಾದ ಬೆಳೆ ಕೊಡ್ತೀನಿ.
ಹಾಂ, ನೋಡಿ ನೋಡಿ ಅನಿಸ್ತೀನಿ.
ಆ ತಾಯಿ ಗಿಡದ ಮಗ್ಗಲು ನಾನು ನಿಂತ್ರೆ ಅಷ್ಟು ನನಗೊಂದು ಹೆಮ್ಮೆ ಅನಿಸುತ್ತೆ.
ಓಕೆ ಓಕೆ. ಹೆಮ್ಮೆ ಅನ್ಸುತ್ತಲ್ಲ ರೀ?
ಅದೇನು ಒಂದು ಗಿಡದಲ್ಲಿ 10ರಿಂದ 12 ಗೊಣಿಗಳು ಬರ್ತಾವ್ರಿ, ಅದು ನೋಡೇ ಇಲ್ಲ ಆ ಟೈಪು ಒಂದು ಹೆಮ್ಮೆ.
ಹಾಂ, ಬೋ ಬೋ ಬೋ. ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ನೋಡಿದ್ರಲ್ಲ ಈಗ ನೀವು ವಿಡಿಯೋ ಎಲ್ಲ ಮಾಡ್ಕೊಂಡಿಲ್ಲ, 10ರಿಂದ 12 ಗೊಣಿ ಬಂತಂದ್ರೆ ಒಂದು ಗಿಡಕ್ಕೆ 3ರಿಂದ 3.5 ಕ್ವಿಂಟಲ್ಲು ಹಂಗೆ ಲೆಕ್ಕ ಹಾಕಿದಾಗ ನಮ್ಮದೊಂದು 100 ಗಿಡ ಹಿಡ್ರಿ.
ಹ್ಞೂ ಹ್ಞೂ ಹೌದು ಹೌದು ರೀ, ಹೌದು.
100 ಗಿಡ ಹಿಡಿದ್ರು ಸರ್ ಸಾರ್ನ ಒಂದು 3.5 ಇದಕ್ಕೆ ಅಂದ್ರೆ ಎಷ್ಟು ಅದು ಲೆಕ್ಕ ಮಾಡಿದಾಗ ನಮಗೆ ಸುಮಾರು ಈ ಸದ್ಯದ ಮಟ್ಟಿಗೆ ಅಂತಂದ್ರೆ
ಹ್ಞೂ ರೀ. ಒಂದು ಗಿಡಕ್ಕೆ ಎಲ್ಲ ಒಂದು 10,000 ರೂಪಾಯಿ ಸಿಕ್ಕ ಸಿಗ್ತೈತೆ ನಿಮ್ಗೆ ಪ್ರತಿ ತಿಂಗಳ.
ಅಗದಿ ಪ್ರತಿ ತಿಂಗಳು ರೀ.
ಕಡಿಮೆ ಅಂದ್ರೆ 10,000 ರೂಪಾಯಿ ಸಿಕ್ಕೇ ಸಿಗುತ್ತೆ.
ಹಾಂ, ಆ ಲೆಕ್ಕ ಹಾಕಿರಿ. ಏನು ನಾ ಹೇಳಿದ್ವಲ್ರಿ, ಈಗ ಒಂದು ಗಿಡಕ್ಕೆ 3.5 ಟನ್ ಅಂತಂದು ತಿಳ್ಕೊಡ್ರಿ, 3 ಕ್ವಿಂಟಲ್ಲು.
ಹಾಂ, ಹ್ಞೂ ಹ್ಞೂ 3 ಕ್ವಿಂಟಲ್.
3 ಕ್ವಿಂಟಲ್ ಅಂತಂದ್ರೆ ಒಂದು 100 ಗಿಡಕ್ಕೆ ಎಷ್ಟು ಆಯ್ತು ರೀ?
ಹಾಂ, 300 ಟನ್ ಆಯ್ತು ರೀ.
300 ಟನ್ನು. 300 ಟನ್ ಅಂತಂದ್ರೆ 30 ಟನ್ನು.
ಹ್ಞೂ, ಹೌದು ರೀ, ಹೌದು.
30 ಟನ್ ಅಂದ್ರೆ 1200 ಹಿಡಿದ್ರು 32 ಎಷ್ಟು ರೀ? 3,20,000 ಆತು. ನಮ್ಮ ಒಂದು 140 ಗಿಡ ಅದಾವ ರೀ.
3,20,000. ಹಾಂ, ಅದರ ಅರ್ಧ 1.5 ಲಕ್ಷ
ಮತ್ತು ಅದರ ಅರ್ಧ ರೀ 4.5 ಲಕ್ಷ, ಸುಮಾರು 4.5 ಲಕ್ಷ 5 ಲಕ್ಷ ಕಾಯಂ ಇದು ತಿಂಗಳ ಒಂದು ವರ್ಷಕ್ಕೆ ರೀ.
ಖಾಯಂ. ಒಂದು ವರ್ಷಕ್ಕೆ ಫಿಕ್ಸ್ ಡಿಪಾಸಿಟ್ ಇದ್ದಂಗೆ.
ಆದಾಯ ಇದು ಫಿಕ್ಸ್ ಡಿಪಾಸಿಟ್ ಇದ್ದಾಗ ಇದು.
ಓಕೆ ಸರ್.
ಯಾವುದು ಏನು ಖರ್ಚಿಲ್ಲ, ಕಂದಾಯ ಇಲ್ಲ, ಮತ್ತೊಂದಿಲ್ಲ.
ಖರ್ಚಿಲ್ಲ. ಹಾಂ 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 ಓಕೆ.
ನೌಕರದಾರ ಹೇಳಿದ್ಮೇಲೆ ತಂಬು ಕೊಡ್ಬೇಕು, ನಾವು ಯಾವ ತಂಬಿಲ್ಲ ಪಂಬಿಲ್ಲ, ಬರ್ತೀವಿ ಹೊಲ್ದಾಗ ಅಡ್ಡಾಡ್ತೀವಿ, ಎಲ್ಲಿ ಏನೈತೆ ನೋಡ್ತೀವಿ, ಅದನ್ನು ಒಂದು ಸ್ವಲ್ಪ ನೀರು ಎಲ್ಲಿ ಬಂದೈತಿ ನಾ ಲ್ಯಾಟ್ರಿನ್ ಅದನ್ನು ಮತ್ತೆ ಚಾಲೂ ಮಾಡೋದು.
ಹಾಂ ಹಾಂ ಹ್ಞೂ
ಒಂದು ಸ್ವಲ್ಪ ಹೊಲ್ಸು ಹೊಲ್ಸು ಕುಂತಿರುತ್ತೆ ಲ್ಯಾಟ್ರಿನ್ನಾಗ, ಅದನ್ನು ಸ್ವಚ್ಛ ಮಾಡ್ಕೊಂತಿದ್ರೆ ಮುಗಿದು ಹೋತ್ರಿ.
ಹಾಂ ಓಕೆ ಸರ್.
ಇದನ್ನೆಲ್ಲ ನಮ್ಮ ಗೌಡ್ರು ಅದನ್ನೆಲ್ಲ A to Z ಅವ್ರ ಹೊಲ ತೋಟದಂದು ನಮ್ಮ ತೋಟದೊಂದು ಸಫಿಷಿಯೆಂಟ್ ಎರಡೂ ನೋಡಿಕೊಂಡು ಹೋಗ್ತಾರೆ ಅಂತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅನ್ಸತ್ತೆ ಸರ್.
ಹಾಂ, ಎರಡು ನೋಡ್ಕೊಂಡು. ಓಕೆ ಸರ್, ಓಕೆ. ಒಳ್ಳೆ ಮಾಹಿತಿ ಕೊಡ್ತೀರಿ, ತುಂಬ ಹೃತ್ಪೂರ್ವಕ ಧನ್ಯವಾದ.
Thank you, ನಮ್ಗೆ thank you sir, thank you. ಒಳ್ಳೇದಾಗಲಿ ನಿಮಗೆಲ್ಲ, ಒಳ್ಳೇದಾಗಲಿ ಸರ್.
ಹ್ಞೂ
ನಮ್ಮ ರೈತರು ಬಾಂಧವ್ರಿಗೆ ಇನ್ನೊಂದು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ, ಏನು ಮೋದಿ ಕೇರ್ ಪ್ರಾಡಕ್ಟ್ ಅಂತ ಬಂತಿ ಸಮೀರ್ ಮೋದಿ ಸರ್ ಅದು.
ಹ್ಞೂ ಸರ್. ಹಾಂ, ಹ್ಞೂ ರೀ. ಹಾಂ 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 ಹಾಂ.
ಆ ಏನೊಂದು ಮೋದಿ ಕೇರ್ ಅಂತಂದ್ರೆ activity gold, active ಜಾಯ್ಮು, ಆಕ್ಟಿವ್ ಮ್ಯಾಕ್ಸ್, ಇವು ಏನು ಒಂದು ಮೂರು ಕೂಡಿಸಿ ನಾವು ಭೂಮಿಗೆ ಅದನ್ನು ಬೀಜೋಪಚಾರ, ಬೀಜಕ್ಕಾದ್ರೆ ಬೀಜೋಪಚಾರ ಮಾಡಬೇಕು.
ಹ್ಞೂ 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 ಹ್ಞೂ
ಈ ತಾಳೆ ಗಿಡಕ್ಕಾದ್ರೆ ಸುತ್ತರದ ಒಂದು ಲೀಟ್ರಿಗೆ 2 ml ಅಂತ ಹಾಕಿ ಅದನ್ನು ಅಂದಾಜು ಒಂದು 2 ಲೀಟರ್ ಬಕೆಟ್ನಾಗ ಕೂಡಿಸಿ ಅದನ್ನು ಒಂದು ಗಿಡಕ್ಕೆ 2-2 ಲೀಟರ್ನಂಗೆ ನೀರು ಹಾಕಿದ್ರೆ ಅತ್ಯುತ್ತಮವಾದ ಒಂದು ಗೊಣಿ ಗೊಣಿ ದೊಡ್ಡ ಗೊಣಿ, ಯಾವುದೇ ಪೀಕ್ ಆದರೂ ಕೂಡ ಗ್ರೋತ್ ಆಗಿ ಬೆಳೆದೈತಿ.
ಹ್ಞೂ ರೀ. ಹ್ಞೂ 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 ಹಾಂ ಹ್ಞೂ ರೀ. ಗೋಣಿ ರೀ. ಓಕೆ ಓಕೆ. ಹಾಂ, ಗ್ರೋತ್ ಆಗಿ ಬೆಳೆದೈತೆ.
ನಮ್ಮ ಸಮೀರ್ ಮೋದಿ ಸರ್ ಏನು ಒಂದು
ಹಾಂ
ಮೋದಿ ಪ್ರಾಡಕ್ಟ್ ಅಂತ ಏನು ಹೇಳ್ತೀವಲ್ಲ, ಈ ಮೂರು ಔಷಧದ್ದು 100% ರಾಸಾಯನಿಕ ಗೊಬ್ಬರ ಯೂಸ್ ಮಾಡೋದೇ ಇಲ್ಲ ನಾವು ರೀ.
ಹ್ಞೂ ರೀ. ಹಾಂ ರೀ. ಮಾಡೋದೇ ಇಲ್ಲ.
ಯಾವುದಕ್ಕೂ ಮಾಡಾಗಲ್ಲ ರೀ. ಜೋಳಕ್ಕೆ ಮಾಡಾಗಲ್ಲ, ಕಡ್ಲಿಗೆ, ಉಳ್ಳಾಗಡ್ಡಿಗೆ, ಈ ತಾಳಿಗಾದರೂ ಸರ್ಕಾರದವ್ರು ಕೊಟ್ಟಿರ್ತಾರೆ, ಅಷ್ಟ ಮಾಡ್ತೀವಿ ನಾವು ರೀ.
ಓಕೆ. ಹಾಂ ಹಾಂ ಹಾಂ.
ಮತ್ತು ಬೇರೆ ಏನು ಮಾಡಾಗಿಲ್ಲ.
ಓಕೆ.
ಹೆಚ್ಚಿಗೆ ಅದನ್ನು ಬಳಕೆ ಮಾಡಿ ಅಂತೇಳಿ ನಾ ರೈತರ ಬಗ್ಗೆ, ನಾ ರೈತರ ಪರವಾಗಿ ಹೇಳಕ್ಕಂತಂದ್ರೆ ಮೋದಿ ಕೇರ್ ಪ್ರಾಡಕ್ಟನ್ನು ಬಳಸ್ರಿ, ನೀವು ಜೀರೋ ಬಜೆಟ್ನ ಬಳಸ್ರಿ, ನಮ್ಮ ಭೂಮಿಯನ್ನು ಉಳಿಸ್ರಿ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಹ್ಞೂ.
ನಮ್ಮ ಭೂಮಿ ವಿಷ ಆಗಿಬಿಟ್ಟೈತ್ರಿ.
ಓಕೆ. ಹಾಂ ಹಾಂ ರೀ.
ಮೋದಿ ಕೇರಿ ಫಲವತ್ತಾದ ಭೂಮಿ ಆಗುತ್ತೆ. ಇವತ್ತು ಸಗಣಿ ಗೊಬ್ಬರ ಹಾಕಿದಾಗ ಆಕ್ಟಿವ್ ಜಾಮ್ ಒಂದು ಬಾಟ್ಲಿ ತೊಗೊಂಡು 500 ml ಅನ್ನು ಹಾಕಿದ್ರೆ ಒಂದು ಟ್ರ್ಯಾಕ್ಟರ್ ಗೊಬ್ಬರ ತಾಕತ್ತಿರ್ತದೆ ಅದು.
ಹೌದು ಹೌದು ಹೌದು. ಓ ಹ್ಞೂ ರೀ.
ಯಾವುದೋ ಆಗ ಎರೆಹುಳ ಹುಟ್ಟಿಬಿಡ್ತಾವ್ರಿ ಇವು. ಅದನ್ನೇನು ನಾವು ಸಿಂಪಡಣೆ ಮಾಡ್ತೀವಿ ರೀ.
ಹಾಂ ಹಾಂ.
ಮುಂದೆ 15 ದಿವಸ ನೋಡಿದಾಗ ರೀ ಹೊಲಸಿನ ಬುಡಕ್ಕೆ ಹಿಂಗೆ ಎರೆಹುಳ ಹುಟ್ಟತೈತಿ.
ಹ್ಞೂ ಹ್ಞೂ. ಓ.
ಅದರಲ್ಲೇ ಒಂದು ಒಂದು ಗುಣಧರ್ಮ ಐತಿ. ಆದ ಕಾರಣ ಅದನ್ನೆಲ್ಲ ಹಾಕಿ ಎಲ್ಲ ಬೆಳೆಗೂ ಬೆಳ್ಕೊಳ್ರಿ ಅಂತೇಳಿ ನಾನು ಹೇಳಕ್ಕೆ ಹೆಮ್ಮೆ ಆಗ್ತೈತಿ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ತಾಳಿ ಬೆಳೆ ಕೂಡ ನಾವು ಮಾಡಿರಿ, ತಾಳ್ಮೆಯಿಂದ ಮಾಡಿರಿ, ತಾಳ್ಮೆಯಿಂದ ಮಾಡ್ಬೇಕು.
ತಾಳ್ಮೆಯಿಂದ ಮಾಡಿ.
ನಿಮ್ಮ ಹೊಲ ಸರಿಯಾಗಿ ನೀರು 2 ಇಂಚ್ ನೀರು ಇತ್ತಂದ್ರೆ ಒಂದು 2.5 ಒಂದು ಹೆಕ್ಟರಿಂದ 2 ಹೆಕ್ಟರ್ ಮಾಡಿ ನೀವು ಒಳ್ಳೆಯ ಆದಾಯ.
ಹ್ಞೂ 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 ಹ್ಞೂ.
ನಾವೇನು ನಮ್ಮ ಬಿಂಗಿಯವ್ರದ್ದು ನೋಡಿ ನಾವು ಹೇಳ್ಕತ್ತೀವಿ, ನಮ್ಮನ್ನು ನೋಡಿ ಇನ್ನೊಬ್ರಿಗೆ ನೀವು ಹೇಳಿದ್ರೆ ನಮಗೂ ಒಂದು ಹೆಮ್ಮೆ ಆಗುತ್ತೆ ಅಂತ ಹೇಳಕ್ಕೆ ಬಯಸ್ತೇನೆ.
ಹ್ಞೂ ರೀ. ಹಾಂ, okay okay sir, okay okay sir.
Thank you sir. ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಹ್ಞೂ ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಈ ಥರ ಗರಿಗಳನ್ನ ಎಷ್ಟು ದಿನಕ್ಕೊಮ್ಮೆ ಕಡಿತೀರಿ ಇದನ್ನು?
ಇದನ್ನು ತಿಂಗ್ಳಿಗೊಮ್ಮೆ ಕಡಿತೀವಿ ಸರ.
ಹಾಂ ಹ್ಞೂ ರೀ.
ಈಗೇನು ಗರಿಗಳನ್ನ ಕಡಿತೀವಲ್ಲ ರೀ, ಇವು ಇಷ್ಟು ದಿವಸ ನಾವು ಒಣಗಿ ಅಲ್ಲೇ ಬಿಡ್ತಿದ್ವಿ, ಅಲ್ಲೇ ಒಣಗಿ ಗೊಬ್ಬರ ಆಗ್ತಿತ್ತು, ಅದು ಆಗ್ತೈತಿ.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಓಕೆ.
ಈಗ ನಾವು ಹೊಳ್ಳಿ ಏನು ಈ ಸರಿ ಈಗ ಮಾರ್ಚ್ ಏಪ್ರಿಲ್ ಇದು ಯಾವ್ದು ರೀ ಮಾರ್ಚ್ದಾಗ ನಮ್ಗೆ ಚಾಪ್ ಕಟ್ಟರ್ದು ಕೊಡ್ತೀವಿ ಅಂತ ಹೇಳ್ಯಾರ ಸರ್.
ಹ್ಞೂ ಹ್ಞೂ.
ಅದನ್ನು ಆಲ್ರೆಡಿ ಅರ್ಜಿ ಹಾಕಿವಿ ನಾವು ರೀ ಕೃಷಿ ಇಲಾಖೆಗೆ.
ಹ್ಞೂ ರೀ. ಹಾಂ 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 ಹಾಂ.
ಅದನ್ನು ಚಾಪ್ ಕಟ್ಟರ್ ತೊಗೊಂಬಂದ್ರೆ ಇನ್ನೇನು ಗಿಡ ಐತಲ್ಲ, ಹಸಿ ಐತಲ್ಲ ರೀ, ಇದನ್ನು ಸರಿಯಾದ ರೀತಿಯಿಂದ ನೀವು ಕಡದ ದಿವಸ ಅಥವಾ ಕಡದ ಮರು ದಿವಸ ಇದನ್ನು ಚಾಪ್ ಕಟ್ಟರ್ನ ಇಟ್ಟು ಕಟಾವು ಮಾಡಿದಾಗ ಅದು 1 ಇಂಚ್ 2 ಇಂಚ್ ಆಗತ್ತೆ ರೀ ಇದು.
ಹ್ಞೂ ರೀ. ಹ್ಞೂ. ಹ್ಞೂ ಹ್ಞೂ ರೀ.
ಇದರಿಂದ ನಾವು 2.5 ಎಕರೆ ಹೊಲದಲ್ಲೇ ಒಂದು 50ರಿಂದ 100 ಕುರಿ ಸಾಕ್ಬೋದು.
ಹ್ಞೂ. 50ರಿಂದ 100 ಕುರಿನೂ ಸಾಕ್ಬೋದು.
ಆ 50ರಿಂದ 100 ಕುರಿ ಸಾಕೋದು. ಈ ಬರೀ ಇದರಿಂದ ಫುಲ್ ಟಾನಿಕ್ ಏನ್ರಿ ಇದು.
ಓ ಹೋ ಹೋ.
ಇದರಿಂದ ಆ ಟೆಗರ್ ಮರಿ ಆಗಲಿ, ಈ ಆಡಿನ ಮರಿ ಆಗಲಿ, ಆಡು ಮರಿ ಆಗಲಿ, ಎಲ್ಲ ರೀತಿಯಿಂದನೂ ಭಾಳ ಹೆಲ್ದಿಯಿಂದ ಬೆಳಿತಾವೆ ರೀ.
ಹಾಂ. ಹ್ಞೂ ಹ್ಞೂ.
ಹಾಂ, ಇದನ್ನು ಭಾಳ ಅಗದಿ ಪೌಷ್ಟಿಕ ಆಹಾರ ಇದು.
ಹೆಲ್ದಿಯಾಗಿ ಬೀಳ್ತಾವಲ್ಲ ರೀ. ಹಾಂ, ಪೋಸ್ಟ್.
ಕುರಿಗೆ, ಆಡಿಗೆ ಇದು ಭಾಳ ಒಳ್ಳೆ ರೀತಿಯಿಂದ ಇದನ್ನು ಆಗಲೇ ಕೆಲವು ಮಂದಿ ಆಲ್ರೆಡಿ ಇದನ್ನು ಈ ಮಾಡ್ಯಾರ.
ಹ್ಞೂ ಹ್ಞೂ. ಹಾಂ
ನಮಗೂ ಮಾಡ್ಬೇಕು ಅನ್ನೋ ವಿಶ್ವಾಸ ಇತ್ತು, ಆದ್ರೆ ನಮ್ಮ ಮನೇಲಿ ಮಾಡೋರು ಯಾರಿಲ್ಲ ಅನ್ನೋದಕ್ಕೆ ಏನು ಎಷ್ಟೈತಿ ಇಷ್ಟ ಸಾಕಪ್ಪ ಅನ್ನೋ ವಿಚಾರಕ್ಕೆ ಬಂದೀವಿ ಸರ್.
ಹಾಂ ಹ್ಞೂ ರೀ.
ಹೇಳ್ತಾರೆ ಉಳ್ದವ್ರು ಹೇಳ್ತಾರೆ ರೀ, ಇದನ್ನ ಏನೈತಲ್ರಿ ಹಸಿ ಇದನ್ನ ಮಾಡಿ ನೀವು ಅದನ್ನು ಸರಿಯಾಗಿ ಕುರಿ ಗಿರಿ ಸಾಕಣೆ ಮಾಡಂತಾರೆ.
ವಿಚಾರಕ್ಕೆ ಬಂದು. ಹಾಂ ರೀ. ಹ್ಞೂ ಹ್ಞೂ
ನಾವು ಹಂಗೆ ಮಾಡಾಗಲ್ಲ ರೀ. ನಾವು ಏನು ಮಾಡ್ತೀವಿ, ಇದನ್ನು ಈ ವರ್ಷ ಚಾಪ್ ಕಟ್ರ ಬಂತಂದ್ರೆ ಒತ್ತೆಟಾಗಿ ಇಟ್ಟು ಇದನ್ನು ಕೂಡಿ ಹಾಕ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ರೀ. ಕೂಡೆ. ಹಾಂ ಹಾಂ.
ಕೂಡಿ ಹಾಕಿ ಬೇರೆ ಬೇರೆ ಹೊಲ ಅದಾವ ನಮ್ಮರಿ, ಉಳಿದು ಒಣ ಹೊಲ ಅದಾವ ರೀ, ಆ ಹೊಲಕ್ಕೆ ಯೂಸ್ ಮಾಡ್ತೀವಿ ಇದನ್ನು.
ಹ್ಞೂ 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 ಹ್ಞೂ.
ಈ ಹೊಲಕ್ಕಾಗಿಂದ ಆ ಹೊಲಕ್ಕೆ ಗೊಬ್ಬರ ಹಾಕಿಬಿಡೋದು.
ಒಳ್ಳೆ ಗೊಬ್ಬರ ಆಗತ್ತೆ ರೀ.
ನಾವು ರಾಸಾಯನಿಕ ಗೊಬ್ಬರ ತರೋದೇ ಇಲ್ಲ.
ಹಾಂ. Okay okay.
ಆ ಏನು ಮೋದಿಕೇರ್ ಪ್ರಾಡಕ್ಟ್ ಯೂಸ್ ಮಾಡೋದು.
ಹಾಂ
ಈ ತಾಳಿಗರಿದು ಏನೈತಲ್ಲ ಗೊಬ್ಬರನ ಎಲ್ಲ ಹರಿವು ಕಾಟ ಸರಿಯಾಗಿ ಮಾಡಿದ್ರೆ ನಮಗೆ ಜೀರೋ ಬಜೆಟ್ನಾಗ ರೈತ ನಮಗೂ ಯಾವುದೋ ಒಂದು ಪರಿಸ್ಥಿತಿ ಒಳಗೆ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ ರೀ.
ಹಾಂ ಹಾಂ. ಹ್ಞೂ. ಹಾಂ. ಓಕೆ ಓಕೆ. ಒಳ್ಳೆ ಒಳ್ಳೆ ಮಾಹಿತಿ ಕೊಟ್ಟಿರಿ ಸರ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಧನ್ಯವಾದ, ಧನ್ಯವಾದ ಸರ್, ಧನ್ಯವಾದ ಸರ್, ಧನ್ಯವಾದ.
ಹ್ಞೂ. ಹಾಂ, ನೋಡಿದ್ರಲ್ಲ ರೈತ ಬಂದವರೇ, ನಮ್ಮ ಡಾಕ್ಟ್ರು ಈ ತಾಳೆಕೃಷಿ ಬಗ್ಗೆ ನಿಮಗೆ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಸರಿನಾ? ಮತ್ತೆ ಯಾರಾದರೂ ತಾಳೆ ಕೃಷಿ ಮಾಡ್ತೀರಂತಂದ್ರೆ ಅವ್ರಿಗೆ ಈ ಥರ ಒಳ್ಳೊಳ್ಳೆ ವೀಡಿಯೋಗಳು ಶೇರ್ ಮಾಡಿ, ಅವ್ರಿಗೂ ಒಂಥರ ಇನ್ಸ್ಪೈರ್ ಆಗುತ್ತೆ, ಸರಿನಾ? ಮತ್ತೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಸರಿನಾ ವೀಕ್ಷಕರೇ? ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.